ಧಾರವಾಡ ಉತ್ಸವ 2025. Independent Sangram ನ್ಯೂಸ್ಗೆ ಸ್ವಾಗತ. ಧಾರವಾಡ ಮತ್ತು ದೀಪಾವಳಿ ಹಬ್ಬದ ಪ್ರಯುಕ್ತ ಧಾರವಾಡ ಉತ್ಸವ ನಡೆಯಲಿದೆ. ಈ ಉತ್ಸವದಲ್ಲಿ ಯುರೋಪಿಯನ್ ಸ್ಟ್ರೀಟ್, ರೋಬೋಟಿಕ್ ಜಂಬೂ ಸವಾರಿ, ಎಲಿಫೆಂಟ್ ಮತ್ತು ಏಲಿಯನ್ಸ್, ರೋಬೋಟಿಕ್ ಅವತಾರ್ ಮತ್ತು ಚಂದ್ರಯಾನಗಳನ್ನ ನೋಡಬಹುದು. ಇದರ ಜೊತೆಗೆ ಆಟಗಳು, ತಿಂಡಿ ತಿನಿಸುಗಳು ಕೂಡ ಇರಲಿವೆ. ಈ ಧಾರವಾಡ ಉತ್ಸವ 18/9/2025ರಿಂದ ಪ್ರಾರಂಭವಾಗಿದ್ದು, ಸಮಯ ಸಂಜೆ 5 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಇರುತ್ತದೆ. 5 ವರ್ಷ ಒಳಪಟ್ಟ ಮಕ್ಕಳಿಗೆ ಯಾವುದೇ ಟಿಕೆಟ್ ಶುಲ್ಕ ಇರುವುದಿಲ್ಲ. ಪ್ರತಿಯೊಬ್ಬ ಪ್ರವೇಶ ಶುಲ್ಕವು ₹80 ಮಾತ್ರ ಇರಲಿದೆ. ಹಾಗಾದ್ರೆ ಈ ಸುವರ್ಣ ಅವಕಾಶವನ್ನ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಅಮಿತ್ ನೆಲೋಗಿರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಇಮ್ರಾನ್ ಅಕ್ಕಿ, ಜಮೀಲ್ ಕುದ್ರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಧಾರವಾಡ ಉತ್ಸವ ನಡೆಯುತ್ತಿರುವ ಸ್ಥಳ ಕೆಎಂಎಫ್ ಹತ್ತಿರ ಲಕ್ಮನ್ಹಳ್ಳಿ ಬಿಆರ್ಟಿಎಸ್ ಬಸ್ ನಿಲ್ದಾಣ. ಕೂಡಲೇ ಧಾರವಾಡ ಉತ್ಸವಕ್ಕೆ ಭೇಟಿ ನೀಡಿ. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಮತ್ತು ಇಸ್ರೋದೊಂದು ಹೊರಗೆ ಇಸ್ರೋದು ಒಂದು ಲಾಂಚ್ ಮಾಡಿದ್ದೀವಿ ಸರ್. ಆಮ್ಯಾಗ ಇಲ್ಲಿ ಯುರೋಪಿಯನ್ ಸ್ಟ್ರೀಟ್ ಅಂತ ಮಾಡಿದ್ದೀವಿ ಸರ್, ಒಳಗಡೆ ಸ್ಟ್ರೀಟ್ ಅಂತ ಹೇಳಿ ಸರ್.
ಯುರೋಪಿಯನ್
ಮತ್ತು ಮನೆಗೆ ಬೇಕಾಗುವಂಥ ಸಾಮಾನುಗಳೆಲ್ಲ ಸಿಗುವಂಥ ಗೃಹೋಪಯೋಗಿ ಇದು ಸ್ಟಾಲ್ಸ್ ಹಾಕಿದ್ದೀವಿ ರೀ ಸರ್. ಮತ್ತು North Indian, South Indian snacks ಇಟ್ಟಿದ್ದೀವಿ ಸರ್, ಫುಡ್ ಸ್ಟಾಲ್ ಅಂತೇಳಿ. ಮತ್ತು ಮಕ್ಕಳಿಗಿಂದ ಹಿಡ್ಕೊಂಡು ದೊಡ್ಡೋರವರೆಗೂ ಆಟ ಆಡೋಕ್ಕೆ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿದ್ದೀವಿ ಸರ್. ಒಬ್ಬರ ಖರ್ಚಿಗೆ ಸರ ಅಮ್ಯೂಸ್ಮೆಂಟ್ ಆಡೋದ ಮೇಲೆ ಇದೆ ಸರ್. ಎಲ್ಲ ಆಡಿದ್ದು ಒಂದು 400-500 ರೂಪಾಯಿ ಆಗ್ಬೋದು ಸರ್. ಇದು 45 ಡೇಸ್ ಸರ್. ಸಾಯಂಕಾಲ 5:30ರಿಂದ ಸ್ಟಾರ್ಟ್ ಸರ್, ರಾತ್ರಿ 9:30 10 ಗಂಟೆವರೆಗೂ. ಇದು 1 ವೀಕ್ ಆಯ್ತು ಸರ್.
ಸ್ಪಂದನೆ ಅದು ಮಳೆ ಇತ್ತಲ್ಲ ಸರ್, ಅದಕ್ಕೆ ಸ್ವಲ್ಪ ಸ್ಲೋ ಇತ್ತು. ಇನ್ಮೇಲೆ ತಮ್ಮ ಅನುಕೂಲದಿಂದ ಡೈಲಿ ಚೆಕಪ್ ಎಲ್ಲ ಮಾಡ್ತಾರೆ ಸರ್, ಈವ್ನಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ. ಇಂಟೆನ್ಷನ್ ಸರ್, ಈಗ ದಸರಾ ಮತ್ತು ದೀಪಾವಳಿ ಹಾಲಿಡೇ ಎಲ್ಲ ಇದೆ ಅಲ್ಲ ಸರ್, ಮಕ್ಳಿಗೆ ಒಂದು ಇನ್ನು ಎಂಟರ್ಟೈನ್ಮೆಂಟ್ ಇರಲಿ ಅಂತ ಮಾಡಿದ್ವಿ ಸರ್. ಫುಲ್ ಫ್ಯಾಮ್ಲಿ ಎಂಟರ್ಟೈನ್ಮೆಂಟ್ ಇರಲಿ ಅಂತೇಳಿ ಇದೊಂದು ಹೊಸ ಕಾನ್ಸೆಪ್ಟ್ ಇದೆ ಸರ್, ಇದು ಅವತಾರದ್ದು. ಮತ್ತು ಯುರೋಪಿಯನ್ ಸ್ಟ್ರೀಟು ಹೊಸಾಗಿ ಮಾಡಿದ್ದೀವಿ sir. Giant wheel sir, break dance, Tora Tora, bouncy sir, mini train, games ಒಂದು 10 ಗೇಮ್ಸ್ ಅದಾವೆ ಸರ್. ಮತ್ತೊಂದು ಲಾಫಿಂಗ್ ಹೌಸ್ ಅಂತ ಮಾಡಿದ್ದೇವೆ ಸರ್, ಸ್ಕೇರಿ ಹೌಸ್ ಇದೆ. ಮಕ್ಳಿಗೆ 5 ವರ್ಷದ ಮೇಲೆ ಟಿಕೆಟ್ ಇದೆ ಸರ್. 80 ಸರ್. ಧಾರವಾಡ ಉತ್ಸವ ಅಂತೇಳಿ ನಾವು ಇದು ಮಾಡಿದ್ದೇವೆ ಸರ್. ಕನ್ಸ್ಯೂಮರ್ ಎಂಟರ್ಟೈನ್ಮೆಂಟ್ ಅದ್ರಾಗಿಲ್ಲ ಸರ್. ಧಾರವಾಡ ಉತ್ಸವ Ajanta consumer entertainer sir. Sir ಇದು ಅಜಂತ ಕನ್ಸ್ಯೂಮರ್ ಎಂಟರ್ಟೈನ್ಮೆಂಟ್ಸ್ ಅಂತೇಳಿ ನಾವು ಮಾಡಿದ್ದೇವೆ ಸರ್. ಧಾರವಾಡ ಉತ್ಸವ 2025 ಅಂತ ಮಾಡಿದ್ವಿ. ಇಲ್ಲಿ exhibition and cum amusement park ಇದೆ. ಹೊರಗಡೆ ಇಸ್ರೋದವರು ಚಂದ್ರಯಾನ ಅಂತ ಮಾಡಿದ್ದೀವಿ ಸರ್. ಇಲ್ಲಿ ರೋಬೋಟಿಕ್ ಅನಿಮಲ್ಸು ಮತ್ತು ರೋಬೋಟಿಕ್ ಅವತಾರದ್ದು ಮಾಡಿದ್ದೀವಿ ಸರ್. ಮತ್ತು ಯುರೋಪಿಯನ್ ಸ್ಟ್ರೀಟ್ ಅಂತಿದೆ. ಮಕ್ಕಳಿಗೆಲ್ಲ ತಿಂಡಿ ತಿನಿಸುಗಳು ಸ್ಟಾಲ್ ಇದೆ. ಮಕ್ಕಳಿಗೆ ಆಟ ಆಡೋಕ್ಕೋಸ್ಕರ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿದ್ದೀವಿ ಸರ್. ಸಂಜೆ 5:30ರಿಂದ ರಾತ್ರಿ 10 ಗಂಟೆವರೆಗೂ ಇರುತ್ತೆ ಸರ್. ಇದು 45 ಡೇಸ್ ಪ್ರೋಗ್ರಾಮ್ ಇದೆ ಸರ್.
ಹೌದಾ ಸರ್?
ಜಂಬೂ ಸವಾರಿ ಅಂತೇಳಿ ಅದು ಹೊರಗಡೆ ಎಲಿಫೆಂಟ್ದೊಂದು ಮಾಡಿದ್ದೀವಿ ಸರ್. ಒಟ್ಟು ಫ್ಯಾಮ್ಲಿ ಬಂದರೆ ಎಂಟರ್ಟೈನ್ಮೆಂಟೇ ಫುಲ್ ಇದೆ ಸರ್ ಇಲ್ಲಿ ಸಂಜೆ.
ಸರ್, ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರತ್ತೀರಿ ಸರ್?
ನಾವು 15 ವರ್ಷದಿಂದ ಇದೆ.
15 ವರ್ಷದಿಂದ ಮಾಡ್ಕೊಂಡು ಬರ್ತೀವಿ ಸರ್. ಈ ಸಲ ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡಲಿಕ್ಕೆ ಮತ್ತೆ ಏನೇನು ಹೆಚ್ಚಿಗೆ ಹೊಸವು ಏನೇನು ಮಾಡ್ಕೊಂಡಿರಿ?
ಇದು ರೋಬೋಟಿಕ್ ಅನಿಮಲ್ಸದ್ದು ಮತ್ತು ಅವತಾರದ್ದು ಮಾಡಿದ್ದೀವಿ ಸರ್. ಯುರೋಪಿಯನ್ ಸ್ಟ್ರೀಟ್ ಅಂತ ಫಸ್ಟ್ ಟೈಮ್ ಮಾಡಿದ್ದೇವೆ ಸರ್ ಇಲ್ಲಿ. ಇಂಡಿಯನ್ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಇದೆ.
ಅಂದರೆ ಧಾರವಾಡ ಉತ್ಸವ ಅಂತ ಹೆಸರು ಇಡಲಿಕ್ಕೆ?
ಅಂದ್ ಧಾರವಾಡ ಮೇಲೆ ನಮಗೆ ಜಾಸ್ತಿ ಇದ್ರು ಸರ್, ನಾವು ಲೋಕಲ್ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಏನು ಸರ್, ಫೀಸ್ ಏನಿರುತ್ತೆ ಸರ್ ಇದು?
₹80 ಎಂಟ್ರೆನ್ಸ್ ಟಿಕೆಟ್ ಇದೆ ಸರ್.
ಅಂದರೆ ಪರ್ ಹೆಡ್?
ಹಾಂ, ಪರ್ ಹೆಡ್ ₹80 ಸರ್.
ಅಂದರೆ ಚಿಕ್ಕ ಮಕ್ಕಳು ಬೇಕಾದ್ರೆ ಸೇಮ್ ಇರುತ್ತೆ?
5 ವರ್ಷದ ಮೇಲ್ಪಟ್ಟೆ ಟಿಕೆಟ್ ಚಾರ್ಜಸ್.
5 ವರ್ಷದ ಮೇಲೆ. ಅಂದರೆ 5 ವರ್ಷ ಮೇಲ್ಪಟ್ಟೆ ಟೋಟಲ್ ಎಲ್ಲರೂ ಸೇಮ್ ರೇಟ್?
ಹಾಂ, ಸೇಮ್ ರೇಟ್ ಇದೆ.
ನಿಮ್ಮ ಹೆಸರು ಸರ್?
ಅಮಿತ್ ನೆಲ್ವಗಿ ಅಂತೇಳಿ, ಇಮ್ರಾನ್ ಅಕ್ಕಿ ಅಂತೇಳಿ ಇವರು.